ನಾನು ಹೇಳಿದ್ನಲ್ಲ ರಮೇಶ್ ಜಾರಕಿಹೊಳಿ ಏನು ಹೇಳಿದ್ರು ವಿಜೇಂದ್ರ ಏನು ಹೇಳಿದ್ರು ಅದು ಇವ್ರಿಗೆ ನಾನು ಹೋಗಲ್ಲ ಇಷ್ಟು ಕೆಳಮಟ್ಟಕ್ಕೆ ರಾಜಕಾರಣ ಕರ್ನಾಟಕ ರಾಜ್ಯದಲ್ಲಿ ಇಳಿದು ಹೋಗಿದೆ ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿಗಿರ್ಬೋದು ಇಳಿದೋಗಿದೆ ಇದು ಸರಿ ಹೋಗ್ಬೇಕು ಅಂದರೆ ರಾಜಕಾರಣದಲ್ಲಿ ಸೈದ್ಧಾಂತಿಕವಾಗಿ ಚರ್ಚೆಗಳಾಗಬೇಕು ಯೋಜನೆಗಳ ಬಗ್ಗೆ ಚರ್ಚೆ ಆಗಬೇಕು ಅದು ಬಿಟ್ಟು ವೈಯಕ್ತಿಕವಾಗಿ ಅಲ್ಲಿ ಒಕ್ಕಲಿಗರೆಲ್ಲ ಸೇರಿಕೊಂಡು ಡಿಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋಂಥ ಪ್ರಯತ್ನ ಮತ್ತೊಂದು ಕಡೆ ಒ ಬಿ ಸಿಗಳು ಎಸ್ ಸಿಗಳು ಎಸ್ ಟಿಗಳು ಸೇರಿಕೊಂಡು ಸಿದ್ದರಾಮಯ್ಯ ಮುಂದುವರಿಬೇಕು ಅಂಥ ಪ್ರಯತ್ನ ಜಾತಿ ಮೇಲೆ ರಾಜಕಾರಣ ಮಾಡೋಂಥ ಪರಿಸ್ಥಿತಿ ಬಹಿರಂಗವಾಗಿ ಬೆತ್ತಲ ಆಗ್ತಾ ಇರೋದು ರಾಜಕೀಯ ಪಕ್ಷಗಳು ಇದೊಂದು ರಾಜ್ಯದ ಜನ ನೋಡ್ತಿದರೆ ಯಾವುದೇ ಕಾರಣಕ್ಕೂ ಕೂಡ ಇನ್ನು ರಾಜ್ಯದ ಜನ ಕ್ಷಮಿಸಲ್ಲ ಆ ರೂಪದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ನಡೀತಾ ಇದೆ ಅವರವರೇ ತಿದ್ದೋ ಬೇಕಾ ಎಲ್ಲ ಕೇಂದ್ರದ ನಾಯಕರು ಗಮನಿಸಿ ಅದಕ್ಕೆ ಸರಿಯಾದ ಬುದ್ಧಿಪಾಠವನ್ನು ಕಲಿಸ್ಬೇಕು ಎಲ್ಲ ಪಕ್ಷದಲ್ಲೂ ಗೊಂದಲ ಇದೆ ಕಾಂಗ್ರೆಸ್ ಗೊಂದಲ ಇದೆ ನೇರವಾಗಿ ಕೇಂದ್ರದ ಕಾಂಗ್ರೆಸ್ ನಾಯಕರು ಬಾಯಿ ಬಿಟ್ಟರೆ ಹುಷಾರಂತ ಮಾತುಗಳನ್ನು ಹೇಳ್ ಕಳಿಸಿದ್ದಾರೆ ರಾಜ್ಯದ ಇತಿಹಾಸದಲ್ಲಿ ರಾಜಕೀಯವಾಗಿ ಇಷ್ಟೊಂದು ಗೊಂದಲ ನನ್ನ ರಾಜಕೀಯ ಜೀವನದಲ್ಲಿ ನೋಡಲಿಲ್ಲ ಎಲ್ಲಾ ರಾಜಕೀಯ ಪಕ್ಷದಲ್ಲೂ ಗೊಂದಲ ಯಾರಿಗೂ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ರೂಪಕ್ಕೆ ಬಂದೋಗಿದೆ ಏನು ಬೇಕಾದ್ರೂ ಯಾರ ಬಗ್ಗೆ ಬೇಕಾದ್ರು ಮಾತಾಡ್ಬೋದು ಇದು ರಾಜ್ಯದ ಒಂದು ಪರಿಸ್ಥಿತಿನ ರಾಜಕೀಯ ಪರಿಸ್ಥಿತಿ ನೋಡಿದ್ರೆ ತುಂಬ ನೋವಾಗ್ತಾ ಇದೆ ಸರಿ ಆಗ್ಬೋದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸರಿ ಮಾಡೋಕ್ಕೆ ದೊಡ್ಡವರು ಇದ್ದಾರೆ ಇಲ್ಲ ಅಂತಂದಿಲ್ಲ ಯಾಕಂದರೆ ಭಾಳ ವರ್ಷ ತಪಸ್ಸು ಮಾಡೋದಂಥ ಜನ ಈ ಸಂಘಟನೆ ಕಟ್ಟಿರೋದು ಯಾರೋ ಒಬ್ಬರಿಬ್ಬರು ಕಟ್ಟಿದ್ದಲ್ಲ ಅವರ ತಪಸ್ಸಿಗೆ ತಕ್ಕಂತೆ